ನಮಸ್ಕಾರ, ನಾನು ನಿಮ್ಮ Kannadiga Bharamu. ಈ ಒಂದು Karnataka Alert News YouTube ಚಾನಲ್ಗೆ ಸ್ವಾಗತ. ಏನಿದು ನಮ್ಮ ಒಂದು ಕರ್ನಾಟಕದಲ್ಲಿ ಈ ಮೇಲಿನ ಮೇಲೆ ಬ್ಯಾಂಕ್ಗಳ ದುಡ್ಡು ದರೋಡೆ ಆಗ್ತಾ ಇದೆ. ಯಾಕಪ್ಪ ಅಂದರೆ ಈ ಮೊನ್ನೆ ನೋಡಿದರೆ ಈ ಒಂದು ಏನು ನಮ್ಮ ಕರ್ನಾಟಕದ ಒಂದು ಕಿರೀಟ ಅಂತ ಅನ್ಸ್ಕೊಂಡಿರುವಂಥ ಬೀದರ್ ಜಿಲ್ಲೆಯಲ್ಲಿ ನಡೆದಿರುವಂಥ ಒಂದು ಘಟನೆ ನಿಜಕ್ಕೂ ಆಶ್ಚರ್ಯ ಪಡುವಂಥ ಘಟನೆ. ಯಾಕಂದರೆ ಅದರಲ್ಲಿ ಆಗಿರುವಂಥ ಅದು ಏನು ದುಡ್ಡನ್ನು 93 ಲಕ್ಷ ರೂಪಾಯಿ ಏನು SBI ಬ್ಯಾಂಕ್ನವರು ಸಿಬ್ಬಂದಿಯವರು ATMಗೆ ಹಾಕಬೇಕಂತ ಹೋದಂಥ ಸಂದರ್ಭದೊಳಗೆ ಅಲ್ಲಿ ಒಂದು ಇಬ್ಬರು ದುಷ್ಕರ್ಮಿಗಳು ಅವರಿಗೆ ಸಿಬ್ಬಂದಿಗಳ ಮೇಲೆ ಗುಂಡು ಹಾರಿಸಿ ಮತ್ತು ಆದಷ್ಟು ದುಡ್ಡನ್ನ ಅವ್ರು ಎತ್ತಾಕೊಂಡು ಹೋಗಿರುವಂಥ ಘಟನೆ ನಿಜಕ್ಕೂ ಅದು ಆಶ್ಚರ್ಯ ಪಡುವಂಥ ಘಟನೆ. ಮತ್ತು ಅದಲ್ಲದೆ ಅವರು ಎಲ್ಲೋ ಹೈದರಾಬಾದ್ನಲ್ಲಿ ಸಿಕ್ಕಿದ್ರಂತೆ. ಆ ಸಿಕ್ಕಿದ್ರು ಅಷ್ಟೆಲ್ಲ ಅವ್ರನ್ನ ಇದು ಮಾಡಿದ್ರು. ಮತ್ತು ಅಲ್ಲಿ ಒಂದು ಪೊಲೀಸರಿಗೇ ಒಂಥರ ಚಳ್ಳೆಹಣ್ಣು ತಿನ್ನಿಸಿ ಮತ್ತು ಅವ್ರು ಪರಾರಿ ಆಗಿದ್ದಾರಂತೆ. ಅದೆಲ್ಲ ನೋಡಿದ್ರೆ ಒಂಥರ ಆಶ್ಚರ್ಯ ಪಡುವಂಥದ್ದು. ಅಷ್ಟಲ್ಲದೆ ಅವ್ರೇನೋ ಮೂಲತಃ ಛತ್ತೀಸ್ಗಢದವ್ರು ಅಂತ, ಅವ್ರು ಇನ್ನೂಗಾದರೂ ಹಿಡಿಯುವಂಥದ್ದು ಎಲ್ಲಿಯೂ ಹಿಡಿದೇ ಇಲ್ಲ ಅಂತ ಅನ್ನುವಂಥ ಸುದ್ದಿಗಳು ಬರ್ತಾ ಇದೆ. ಅದೇ ರೀತಿಯಾಗಿ ಅದು ಆಗಿ ಹೋಗಿದೆ ಅನ್ನುವಂಥ ಒಂದು ಇದ್ರೊಳಗಡೆ ಮತ್ತೊಂದು ಮಂಗಳೂರಿನಲ್ಲಿ ಉಳ್ಳಾಲದ ಕೋಟೆಕಾರದ ಸಮೀಪದಲ್ಲಿ ಈ ಒಂದು ಘಟನೆ ನಡೆದು ಹೋಗಿದೆ. ಈ ಒಂದು ಘಟನೆ ಹೇಗೆ ನಡೀತು ಅನ್ನೋದನ್ನು ಎಲ್ಲವನ್ನು ಸಂಪೂರ್ಣವಾಗಿ ಹೇಳ್ತಾ ಹೋಗ್ತೀನಿ. ನೀವೇನಾದರೂ ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಹೊಸಬರು ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಟ್ರೆ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಟ್ರೆ ಅಂತ ಕೇಳ್ಕೊತೀನಿ. ಯಾಕಂದರೆ ಈ ಒಂದು ಘಟನೆ ನಿಜಕ್ಕೂ ಆಶ್ಚರ್ಯ ಪಡುವಂಥದ್ದು. ಯಾಕಂದರೆ ಇವರು ಮೂಲತಃ ಅವರು ನನ್ನ ಪ್ರಕಾರ ಇವರು ಇಲ್ಲಿಯವರ ಕೈವಾಡ ಭಾಳ, ಇದನ್ನೆಲ್ಲ ಮಾಡೋದನ್ನ ಇಲ್ಲಿಯವರೇ ಮಾಡ್ಯಾರ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಅದನ್ನ ಹೇಳ್ತಾ ಹೋಗ್ತೀನಿ ಮುಂದೆ. ಇವರು ಈ ಒಂದು ಘಟನೆ ಆಗಿರುವಂಥದ್ದು ಮಂಗಳೂರಿನಲ್ಲಿರುವಂಥ ಒಂದು ಉಳ್ಳಾಲ ಅನ್ನೋ ಸಮೀಪದ ಕೋಟೆಕಾರ ಅನ್ನೋಂಥ ಒಂದು ಪ್ರದೇಶದಲ್ಲಿ ನಡೆದಿರುವಂಥ ಘಟನೆ. ವ್ಯವಸಾಯದ ಅಂದರೆ ಈಗ ನಾವು ನಮ್ಮ ಹಳ್ಳಿಗಳಲ್ಲಿ ನಾವು ಏನು ಸೊಸೈಟಿ ಬ್ಯಾಂಕ್ ಅಂತೀವಲ್ಲ, ಅದೇ ರೀತಿ ಆ ಒಂದು ಅಲ್ಲಿನ ಒಂದು ಜನರಿಗೆ ಅದು ವ್ಯವಸಾಯ ಸಂಘದ ಒಂದು ಬ್ಯಾಂಕ್ ಇದೆ. ಆ ಒಂದು ಬ್ಯಾಂಕನ್ನು ಈ ದರೋಡೆಗಾರರು ದರೋಡೆ ಮಾಡಿದ್ದಾರೆ. ಅದ್ರ ಬ್ಯಾಂಕ್ನಲ್ಲಿರುವಂಥ ಏನು 10ರಿಂದ 12 ಕೋಟಿ ಬೆಲೆ ಬಾಳುವಂಥ ಒಂದಷ್ಟು ಚಿನ್ನ, ಅಂದರೆ ಒಂದು ದೊಡ್ಡದು ಒಂದು 25ರಿಂದ 30 kg ಚೀಲ ಇರ್ತಾವ, ಅಂಥ ಒಂದು ಚೀಲದಲ್ಲಿ ಆ ಒಂದು ಚಿನ್ನನ ತುಂಬಿಕೊಂಡು ಮತ್ತು ಒಂದು 5ರಿಂದ 6 ಲಕ್ಷ ರೂಪಾಯಿ ದುಡ್ಡನ್ನು ತೊಗೊಂಡು ಹೋಗಿದಾರಂತೆ. ನೀವು ನೋಡ್ತಾ ಇದ್ದಾರಲ್ಲೇ ಕಾರು ಬಲಗಡೆ ನಿಂತೈತಿ. ಆ ಬಲಗಡೆ ನಿಂತಿರೋ ಕಾರಣ ಅದ್ರ ಕಾರ್ ಡ್ರೈವರು ಈ ಬಲಗಡೆ ಈಚೆ ಕಡೆ ತೊಗೊಂಡು ಬಂದು, ಅಂದರೆ ಅಲ್ಲಿ ಆಲ್ರೆಡಿ ಅವ್ರು ಹೇಳಿರ್ತಾರೆ, ಈಗ ಅದರಲ್ಲಿ ತುಂಬಿಕೊಂಡು ಅಷ್ಟೆಲ್ಲ ದುಡ್ಡನ್ನ ತುಂಬಿಕೊಂಡು ಅವರು ಅದರಲ್ಲಿ ಬರ್ತಾರೆ. ಅವರು ಆ ಚೀಲವನ್ನು ಹಿಡ್ಕೊಂಡು ಬಂದು ಅದ್ರೊಳಗೆ ಇಬ್ಬರು ಹಾಕ್ತಾರೆ. ಅದಾದ ನಂತರ ಮತ್ತಿಬ್ಬರು ಓಡಿ ಬಂದು ಹತ್ತಿ ಅದನ್ನ ಒಂದು ಕಾರ್ ಒಳಗೆ ಹತ್ತಿ ಹೋಗ್ಬಿಡ್ತಾರೆ. ನೀವು ನೋಡಿದ್ರಲ್ಲ, ಆ ಒಂದು ಅಷ್ಟೆಲ್ಲ ಒಂದು ಘಟನೆ ನಡೆದಿರುವಂಥದ್ದು. ಯಾಕಂದರೆ ಅಷ್ಟೆಲ್ಲ ದುಡ್ಡನ್ನ ಇವರೆಲ್ಲ ಈ ರೀತಿ ಮಾಡ್ಯಾರ ಅಂತಂದರೆ ಇದನ್ನೆಲ್ಲ ಇವ್ರು ಪ್ಲ್ಯಾನ್ ಮಾಡಿಕೊಂಡೆ ಮಾಡ್ಯಾರ ಅಂತ ನಮಗೆ ಅನಿಸುತ್ತೆ. ಯಾಕಂದರೆ ಒಂದನೇದು ಅದರಲ್ಲಿ ಆ ಒಂದು ಬ್ಯಾಂಕಲ್ಲಿ CCTV ಏನೋ ಕೆಟ್ಟೋಗಿತ್ತಂತೆ. ಆ ಒಂದು CCTV ಕೆಟ್ಟೋಗಿದ್ದನ್ನು ಇವರು ಮುಂಚಿತವಾಗಿ ಅದನ್ನು ತಿಳ್ಕೊಂಡಿದ್ದಾರೆ. CCTV ಕೆಟ್ಟೋಗೈತಿ, ಅದನ್ನೇನೋ CCTV ಮಾಡೋರನ್ನ ಅದನ್ನು ಕೆಳಗಡೆ ಇಟ್ಟಾರಂತೆ. ಅದನ್ನು CCTV on ಆಗಿದೆ, ಆಫ್ ಆಗೈತೆ ಅಂತ. ಅದು ಒಂದನೇದು. ಎರಡನೇದು ಏನಪ್ಪ ಅಂದರೆ ಅಲ್ಲಿ ಯಾವುದೇ ರೀತಿ ಭದ್ರತಾ ವ್ಯವಸ್ಥೆ ಅಂತೂ ಇಲ್ಲವೇ ಇಲ್ಲ. ಅಂದರೆ ಒಬ್ಬ ಪ್ರತಿಯೊಂದು ಯಾವುದೇ ಒಂದು ಬ್ಯಾಂಕ್ಗಳಲ್ಲಿ ಅಂಥವೆಲ್ಲ ಬ್ಯಾಂಕ್ ದುಡ್ಡು ಇರುವಂಥ ಬ್ಯಾಂಕ್ಗಳಂತಂದರೆ ಒಬ್ಬ ಗನ್ಮ್ಯಾನ್ ಅಥವಾ ಏನೋ ಸೇಫ್ಟಿಗಾದ್ರೆ ಒಬ್ಬನ ಇಟ್ಟೇ ಇಟ್ಟಿರ್ತಾರೆ. ಅದನ್ನು ಅವ್ರು ಇಟ್ಟೇ ಇಲ್ಲ. ಎರಡನೇದು ಇವರಿಗೆ ಅವನ್ನೆಲ್ಲ ವಿಚಾರ ಮಾಡ್ಕೊಂಡಿದ್ದಾರೆ ಇವರು. ಮೂರನೇದು ಆ ಒಂದು ಏನಪ್ಪ ಅಂತಂದರೆ ಈ ಸಿದ್ದರಾಮಯ್ಯನವರು ಆ ಒಂದು ಮಂಗಳೂರಿಗೆ ಹೋಗ್ತೇನೆ ಅನ್ನುವಂಥ ಸುದ್ದಿ ಅಲ್ಲಿ ಇದಾಗಿತ್ತಂತೆ. ಹಾಗಾಗಿ ಅದನ್ನು ಇವ್ರು ತಲೆಗೆ ಇಟ್ಕೊಂಡಿದ್ದಾರೆ. ಅಂದರೆ ಅವತ್ತೇ ಅವರು ಹೋಗ್ಬೇಕು ಅನ್ಕೊಂಡಿದ್ರಂತೆ. ಅದು ಯಾಕಂದರೆ ಮತ್ತೆ ಸಿದ್ದರಾಮಯ್ಯನವರು ಅಲ್ಲಿ ಹೋದ್ರಂತಂದರೆ ಎಲ್ಲ ಪೊಲೀಸರು ಅಲ್ಲಿ ಹೋಗ್ತಾರೆ. ಅವಾಗ ನಮಗೊಂದು ಇದನ್ನ ಮಾಡಲಿಕ್ಕೆ ನಮಗೊಂದು ಸ್ವಲ್ಪ ಈಸಿ ಆಗ್ಬೋದೇನೋ ಅಂತ ಅದೊಂದು ತಲೆಗೆ ಇಟ್ಕೊಂಡಿದ್ದಾರೆ. ಮತ್ತು ನಾಲ್ಕನೇದ್ದು ಅಲ್ಲಿ ಎಲ್ಲ ಸುತ್ತಮುತ್ತ ಆ ಒಂದು ಬ್ಯಾಂಕ್ನ ಎಲ್ಲ ಸುತ್ತಮುತ್ತ ಅಂಗಡಿ ಇರೋದೆಲ್ಲ ಮುಸ್ಲಿಮರದಂತೆ. ಹಾಗಾಗಿ ಶುಕ್ರವಾರ ಅಲ್ಲ, ಶುಕ್ರವಾರ ಎಲ್ಲ ಮಧ್ಯಾಹ್ನ 1 ಗಂಟೆಗೆ ಎಲ್ಲರೂ ನಮಾಜ್ಗೆ ಹೋಗಿರ್ತಾರೆ. ಆ ಟೈಮಲ್ಲಿ ನಮ್ಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಹಾಗಾಗಿ ನಾವು ಇದನ್ನು ಮಾಡ್ಕೋಬೋದು, ಇದನ್ನ ದುಡ್ಡನ್ನ ದರೋಡೆ ಮಾಡ್ಬೋದು ಅನ್ನೋಂಥ ಒಂದು ವಿಚಾರವನ್ನು ಅವರಲ್ಲಿ ಇಟ್ಕೊಂಡು ಅದನ್ನು ಮಾಡಿದಾರೆ ಅಂತ ನನಗೆ ಅನಿಸ್ತದೆ. ಯಾಕಂದರೆ 1:15 ಅಂದರೆ ಆ ಮುಸ್ಲಿಮ್ರದ್ದು ಶುಕ್ರವಾರ ನಮಾಜ್ ಇರ್ತದೆ. ಹಾಗಾಗಿ ನಮಾಜ್ಗೆ ಹೋಗಿರ್ತಾರೆ ಎಲ್ಲರೂ ಕದ ಹಾಕೊಂಡು. ಆ ಒಂದು ಸಮಯದಲ್ಲಿ ಈ ಒಂದು ಘಟನೆ ಆಗಿರುವಂಥದ್ದು. ಯಾಕಂದರೆ ಜನ ಜಾಸ್ತಿ ಇತ್ತು ಅಂತಂದರೆ ಅವರಿಗೆ ಮಾಡಿ ಏನೋ ದರೋಡೆ ಮಾಡಲಿಕ್ಕೆ ಸ್ವಲ್ಪ ತೊಂದರೆ ಆಗ್ಬೋದೇನೋ ಅಂದ್ಕೊಂಡು ಅವರು ಇದು ಸುಮಾರು 1:15ಕ್ಕೆ ಒಂದು ನಡೆದಂಥ ಘಟನೆ. ಅಷ್ಟರಲ್ಲಿ ಯಾರೂ ಇರಲಿಲ್ಲ ಅಲ್ಲಿ. ಹಾಗಾಗಿ ಈ ಒಳಗಡೆ ಏನು ಬ್ಯಾಂಕ್ ಒಳಗಡೆ 3 ಜನ ಸಿಬ್ಬಂದಿಗಳು ಹೆಣ್ಮಕ್ಳು ಇದ್ದಾರೆ. ಅದರಲ್ಲಿ ಒಬ್ಬ ಕಂಪ್ಯೂಟರ್ದು ಆಪ್ರೇಟ್ ಮಾಡೋದು, ಅದಲ್ಲದೆ ಮತ್ತೊಬ್ಬ ಈ ಚಿನ್ನಾಭರಣಗಳನ್ನು ಏನು ಆಚಾರ ಅಂತಾರಲ್ಲ, ಆ ಚಿನ್ನವನ್ನು ತಯಾರು ಮಾಡೋರು, ಅದನ್ನ ಆದ್ಮೇಲೆ ಅವ್ರೊಬ್ರು ಇದ್ದಾರಂತೆ. ಅವ್ರು ಅಷ್ಟ್ರಿಗೆ ಇವರೆಲ್ಲ ಬಂದು ಅವ್ರಿಗೆ ಮತ್ತೆ ತಲವಾರು ಮತ್ತು ಬಂದೂಕುಗಳನ್ನು ತೋರಿಸಿ ಏನೋ ಕೈ ಮ್ಯಾಲೆ ಎತ್ತಂತೇಳಿ ಹಿಂಗೆ ಹಿಂದಿ ಒಳಗೆ ಏನೋ ಅಂದ್ರಂತ. ಅದಾದಮೇಲೆ ಇವ್ರ ಕೈ ಮೇಲೆ ಎತ್ತ ಎಲ್ಲ ದುಡ್ಡನ್ನ ದೋಚ್ಕೊಂಡು ಹೋಗ್ತಿದಾರಂತೆ. ಅದೇ ಸಮಯಕ್ಕೆ ಮೇಲೆ ಏನೋ ವಿದ್ಯಾರ್ಥಿಗಳದಾರಂತ, ಅವರೆಲ್ಲ ಕೆಳಗಡೆ ಬರೋರಿಗೆ ಅವರಿಗೆಲ್ಲ ಇದನ್ನ ತಲವಾರು ಮತ್ತು ಚಾಕುವನ್ನು ತೋರಿಸಿ ಅವ್ರನ್ನ ಎದುರಿಸಿ ಮೇಲೆ ಓಡಿಸಿದಾರಂತೆ. ಅಷ್ಟರಲ್ಲಿ ಇವರೆಲ್ಲ ದುಡ್ಡನ್ನು ತೊಗೊಂಡು ಬಾಚ್ಕೊಂಡು ಹೋಗ್ಬಿಟ್ಟಿದಾರೆ. ಅಂದ್ರೆ ಮಂಗಳೂರು ಹೋಗೋ ರೂಟಲ್ಲಿ ಇವ್ರು ಹೋಗ್ಬಿಟ್ಟಿದಾರಂತೆ ಆ ಒಂದು ಕಾರನ್ನು ತೊಗೊಂಡು. ಅಷ್ಟೆಲ್ಲ ಒಂದು ಆಗಿರುವಂಥ ಘಟನೆ. ಯಾಕಂದ್ರೆ ಅದಾದಮೇಲೆ ಏನು ಸಿದ್ದರಾಮಯ್ಯನವರು ಅಲ್ಲಿಗೆ ಹೋಗಿದಾರಲ್ಲ, ಅದೆಲ್ಲವನ್ನು ಇವ್ರ ತಲೆಯಲ್ಲಿ ಇಟ್ಕೊಂಡು ಇವತ್ತು ಸರಿಯಾದ ದಿನ ಅಂತ ಹೇಳ್ಕೊಂಡು ಈ ಒಂದು ಪ್ಲ್ಯಾನ್ ಮಾಡಿಕೊಂಡು ಇಷ್ಟೆಲ್ಲ ದುಡ್ಡನ್ನ ಇವರು ದರೋಡೆ ಮಾಡಿದ್ದಾರೆ.